Hi guys, welcome to my channel. ನನ್ನ ಸ್ಟೂಡೆಂಟ್ಸ್ ಲಿಸ್ಟ್ ನೋಡಿ, ಆನ್ಲೈನ್ ಕ್ಲಾಸ್ ಇದ್ದು. ಸೊ ತುಂಬ ಜನ ಸ್ಟೂಡೆಂಟ್ಸ್ ಜಾಯ್ನ್ ಆಗಿದ್ದಾರೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, aari work online class, recorded class ಇದೆ, ಲೈವ್ ಕ್ಲಾಸ್ ಇದೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಜಾಯ್ನ್ ಆಗಿ. ಸೀಟ್ಸ್ ಖಾಲಿ ಇದೆ, ಲೈವ್ ಪ್ಲಸ್ ರೆಕಾರ್ಡೆಡ್ ಇದೆ, ಖಾಲಿ ರೆಕಾರ್ಡೆಡ್ ಕ್ಲಾಸ್ ಕೂಡ ಇದೆ. ರೆಕಾರ್ಡೆಡ್ ಕ್ಲಾಸ್ಗೆ ಟೂ ತೌಸಂಡ್ ಆಗುತ್ತೆ, ಲೈವ್ ಪ್ಲಸ್ ರೆಕಾರ್ಡೆಡ್ ಕ್ಲಾಸ್ಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಒಂದೂವರೆ ತಿಂಗಳ ಕೋರ್ಸು, ಬೇಸಿಕ್ಕಿಂದ ಪ್ರೊಫೆಷ್ನಲ್ ಲೆವೆಲ್ವರೆಗೂ ಹೇಳಿಕೊಡ್ತೇವೆ ನಾವು. ನೀವು ಕಲಿತು ಮನೆಯಿಂದಲೇ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. Thank you. ನೀವು ನೋಡ್ಬೋದು, ನಮ್ಮದು ಇದು ಫಸ್ಟ್ ಡೇದು, ಫಸ್ಟ್ ಡೇ ಲೈವ್ ಕ್ಲಾಸ್ ತೊಗೊಳ್ತೇವಲ್ಲ, ಅದರದ್ದು ಸ್ಟಿಚ್. ಫಸ್ಟ್ ಡೇದು chain stitch with stone work. Simple ಆಗಿರುವಂತಹ chain stitch plus zigzag stitch, stone work. ಇದು ಫಸ್ಟ್ ಡೇ ಕ್ಲಾಸ್ ಇದ್ದು ಸ್ಟಿಚಸ್ ನಮ್ಮದು. ಸೊ ಸೆಕೆಂಡ್ ಡೇ ಕ್ಲಾಸಲ್ಲಿ ನಾವು ಐದು ಸ್ಟಿಚಸ್ ಹೇಳಿಕೊಡ್ತೇವೆ. ಐದು ಸ್ಟಿಚಸ್ ಅಂದರೆ ಈ ಟೈಪ್ ಇದ್ದೆ ಬೇರೆ ಬೇರೆ ಸ್ಟಿಚಸ್ ಹೇಳಿಕೊಡ್ತೇವೆ. Stone work, zari thread loaded, leaf stitch ಈ ಟೈಪಲ್ಲಿ ನೋಡಿ. ಸೊ ಥರ್ಡ್ ಡೇ ಅಂದರೆ ನಾವು ಬೀಡ್ಸ್ ವರ್ಕ್ ಹೇಳ್ಕೊಡ್ತೇವೆ. Beads work with neck design ನೋಡ್ಬೋದು. ಇದು ಮೂರನೇ ದಿನಕ್ಕೆ ನಾವು ಹೇಳಿಕೊಡುವಂತಹ ಡಿಸೈನ್ ನೋಡಿ. ಇದು ತ್ರೀ ಡೇಸಿಗೆ ನಿಮಗೆ ನೆಕ್ ವರ್ಕ್ ನಾವು ಹೇಳಿಕೊಡ್ತೇವೆ ವಿತ್ ಮೆಷರ್ಮೆಂಟ್ ಕೂಡ. ಅಂದರೆ ಹೇಗೆ ಯಾವ ಯಾವ ಡಿಸೈನ್ ನಡುವೆ ಎಷ್ಟೆಷ್ಟು ಗ್ಯಾಪ್ ತಗೊಳ್ಬೇಕು, ಹೇಗೆ ಪ್ರೊಫೆಷ್ನಲ್ ಆಗಿ ವರ್ಕ್ ಮಾಡಬೇಕು ಎಲ್ಲ ಹೇಳಿಕೊಡ್ತೇವೆ ನೋಡಿ. ಇದು ಇವತ್ತು ಆದ ಲೈವ್ ಕ್ಲಾಸಲ್ಲಿ ನಡೆದಂತಹ ಸ್ಟಿಚಸ್ ನೋಡಿ. ಇದು ನಾವು neck design plus sleeve design. So third ಡೇಗೆ ನಾವಿಷ್ಟು ಹೇಳಿಕೊಡ್ತೇವೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನಮ್ಮ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿ. ಲೈವ್ ಪ್ಲಸ್ ರೆಕಾರ್ಡೆಡ್ ಇದೆ. ಯಾರಿಗೆಲ್ಲ ರೆಕಾರ್ಡೆಡ್ ಕ್ಲಾಸ್ ಅರ್ಥ ಆಗುದಿಲ್ಲ ಅಂಥವರಿಗೋಸ್ಕರ ನಾವು ಈಗ ಲೈವ್ ಕ್ಲಾಸ್ ಮಾಡಿದ್ದೇವೆ. ಲೈವ್ ಪ್ಲಸ್ ರೆಕಾರ್ಡೆಡ್ ಎರಡೂ ಇರುತ್ತೆ. ಲೈವ್ ಅಟೆಂಡ್ ಆಗಲಿಕ್ಕೆ ಆಗದವರಿಗೆ ಒಮ್ಮೊಮ್ಮೆ ರೆಕಾರ್ಡೆಡ್ ಕ್ಲಾಸ್ ಕೂಡ ನೋಡ್ಬೋದು, ಅಥವಾ ಡೈಲಿ ನೀವು ರೆಕಾರ್ಡೆಡ್ ಕ್ಲಾಸ್ ಕೂಡ, ಲೈವ್ ಕ್ಲಾಸ್ ಕೂಡ ಅಟೆಂಡ್ ಆಗ್ಬೋದು. ಸೊ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೇನೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಕಾಲ್ ಅಥವಾ ಮೆಸೇಜ್ ಮಾಡಿ ಜಾಯ್ನ್ ಆಗಿ. ಜಸ್ಟ್ ತ್ರೀ ಡೇಸಲ್ಲಿ ನೀವು ಇಷ್ಟು ವರ್ಕ್ ಕಲಿಬೋದು. Thank you.